ಹದಿನೇಳು, ಅಂಚೆ ಕಚೇರಿಯ ಹಣಕಾಸು ವ್ಯವಹಾರಗಳು ಯಾವುವು ಅಂತ ಕೇಳಿದ್ದಾರೆ. ಓಕೆ, ಸೊ ಇದನ್ನು ಕೂಡ ಜನವರಿ ಟ್ವೆಂಟಿ ಟ್ವೆಂಟಿ ಮತ್ತು ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಕೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತು ಜನವರಿಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಸೊ ಹಣಕಾಸು ಇಲಾಖೆ ಸಾರಿ ಅಂಚೆ ಇಲಾಖೆ ಹೊಂದಿರುವ ಹಣಕಾಸು ವ್ಯವಹಾರಗಳು ಯಾವುವು ಅಂದ್ರೆ, ಒಂದು ರಾಷ್ಟ್ರೀಯ ಉಳಿತಾಯ ಪತ್ರ N S C, national savings ಸರ್ಟಿಫಿಕೇಟ್ಗಳನ್ನ ನೀವು ಅಂಚೆ ಇಲಾಖೆಯಿಂದ ತಗೋಬಹುದು. ಎರಡನೆಯದಾಗಿ ಅಂಚೆ ಉಳಿತಾಯ ಖಾತೆಗಳು, ಪೋಸ್ಟಲ್ ಸೇವಿಂಗ್ಸ್ ಅಕೌಂಟ್ ಅನ್ನ ಅಂಚೆ ಇಲಾಖೆಯಿಂದ ನಿಮ್ಗೆ ಕೊಡ್ತಾರೆ. ಅಂಚೆ ಕಚೇರಿಗಳಲ್ಲಿ ನೀವು ಉಳಿತಾಯ ಖಾತೆಗಳನ್ನು ಕೂಡ ತೆರಿಬಹುದು. ಇದು ಹಣಕಾಸು ವ್ಯವಹಾರ. ಕಿಸಾನ್ ವಿಕಾಸ ಪತ್ರಗಳು, okay, K V C Kisan Vikas certificate, ಇದು ಅಂಚೆ ಇಲಾಖೆ ಕೊಡುವಂತಹ ಒಂದು ಹಣಕಾಸು ಸೇವೆ. ಮಾಹೆಯಾನ ತೀರು ಠೇವಣಿಗಳು, ಮಂತ್ಲಿ ಡೆಪಾಸಿಟ್ಸ್ ಕೂಡ ನಿಮ್ಗೆ ಅಂತ ಅಂಚೆ ಕಚೇರಿಯಲ್ಲಿ ಸಿಗತ್ತೆ. Like R D, recurring deposit, ಆವರ್ತ ಆವರ್ತ ಖಾತೆಗಳು ಕೂಡ ನಿಮ್ಗೆ ಆ ಅಂಚೆ ಇಲ್ಲ ಅಂಚೆ ಕಚೇರಿಯಿಂದ ಸಿಗುವಂತಹ ಹಣಕಾಸಿನ ಸೌಲಭ್ಯ. ಅಂಚೆ ವಿಮೆ, ಇಲ್ಲಿ ಅಂಚೆ ವಿಮೆ ಅಂತಂದ್ರೆ ಇನ್ಶೂರೆನ್ಸ್ ಫೆಸಿಲಿಟಿ ಕೂಡ ನಿಮ್ಗೆ ಅಂಚೆ ಕಚೇರಿಯಲ್ಲಿ ಸಿಗತ್ತೆ. ಅದೇ ರೀತಿ ನಿವೃತ್ತಿ ವೇತನ, ಪೆನ್ಷನ್, ಓಕೆ, ಸೊ ಹಣವನ್ನ ವರ್ಗಾಯಿಸುವುದು, ಹಣವನ್ನು ಕೂಡ ನೀವು ಅಂಚೆ ಕಚೇರಿಯ ಮೂಲಕ ಬ್ಯಾಂಕಿನಿಂದ ಯಾವ ರೀತಿ ವ್ಯವಹಾರ ಮಾಡ್ತೀರೋ ಅದೇ ರೀತಿ ಅಂಚೆ ಕಚೇರಿಯ ಮೂಲಕ ಕೂಡ ಹಣವನ್ನ ಕಳುಹಿಸಬಹುದು. ಈ ರೀತಿ ಇಷ್ಟು ಒಂದು ಹಣಕಾಸಿನ ವ್ಯವಹಾರಗಳನ್ನ ಅಂಚೆ ಕಚೇರಿಗಳು ಇವಾಗ ನಡೆಸ್ತಾ ಇದ್ದಾವೆ.